ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು, ಜಗತ್ತಿನ ಮೊಟ್ಟ ಮೊದಲನೇ Anubhava mantapa, ಪ್ರಜಾಪ್ರಭುತ್ವ, ಆ ಮೂಲಕ ಸರ್ವ ಸಮಾನತೆಗಾಗಿ, ಸಕಲ ಜೀವಾತ್ಮರ ಲೇಸಿಗಾಗಿ Anubhava mantapa ಸ್ಥಾಪನೆ ಮಾಡಿದ ನಂತರ ಅಲ್ಲಿ ಎಲ್ಲ ಉತ್ಪಾದಕ ವರ್ಗದವರು, ದುಡಿಯುವ ವರ್ಗದವರು, ತುಳಿತಕ್ಕೆ ಒಳಗಾದವರು, ಶೋಷಣೆಗೆ ಒಳಗಾದವರು, ಅವರೆಲ್ಲರನ್ನ ಅಣ್ಣ ಬಸವಣ್ಣನವರು ಅಪ್ಪಿಕೊಂಡು ಒಪ್ಪಿಕೊಂಡು ಅವರ ದುಃಖವೇ ಎನ್ನ ದುಃಖ, ಅವರ ಸುಖವೇ ಎನ್ನ ಸುಖವೆಂದು Anubhava mantapದ ಮೂಲಕ ಲಿಂಗ ಆಯತ ಧರ್ಮ ಅಂದರೆ ಮಣ್ಣು ಬಿಟ್ಟು ಮಡಿಕೆ ಇಲ್ಲ, ತನ್ನ ಬಿಟ್ಟು ದೇವರಿಲ್ಲ, ಈ ಸತ್ಯವನ್ನು ಇಡೀ ಜಗತ್ತಿಗೆ ಸಾರಿದವರು ಜಗಜ್ಯೋತಿ ಮಹಾತ್ಮ ಬಸವಣ್ಣನವರು ಮತ್ತು ಶರಣರು. ಇಂತಹ ಒಂದು ಭೂಮಿ ಬಸವನಾಡು, ಶರಣರ ನಾಡು, Anubhava mantapa Basava Kalyanದಿಂದ ಇವಾಗ ಈ ದೀಪಾವಳಿ ಅಂದರೆ ಮಾನವ ಮಾನವರನ್ನು ಪ್ರೀತಿಸುವುದು, ಜೀವಗಳಲ್ಲಿ ದೇವರನ್ನು ಕಾಣುವುದು, ಈ ಸತ್ಯವನ್ನು ತಿಳಿಸಿಕೊಟ್ಟವರು 12ನೇ ಶತಮಾನದಲ್ಲಿ ವಿಶ್ವಜ್ಯೋತಿ ಜಗಜ್ಯೋತಿ ಅಕ್ಕ ಮಹಾದೇವಿರವರು. ಅವರಿಗೆ ನಾವು ಇವತ್ತ ನಮ್ಮ ಭಾರತ ಮಾತೆ ಎಂದು ಹೇಳಿದರೆ ಕೂಡ ತಪ್ಪಾಗಲಿಕ್ಕಾಗುವುದಿಲ್ಲ. ಕಾರಣ, ಅವರ ವಚನಗಳನ್ನು ನಾವೆಲ್ಲರೂ ಓದಿ ಅರ್ಥ ಮಾಡಿಕೊಂಡಾಗ ನಿಜಕ್ಕೂ ಈ ಭೂಮಿಯ ಮೇಲೆ ಹುಟ್ಟಿ ಬಂದಿದ್ದಕ್ಕೆ ಸಾರ್ಥಕವಾಗಲಿದೆ ಎಂದು ಹೇಳುತ್ತಾ ಈಗ ಇಷ್ಟಲಿಂಗ ಧ್ಯಾನ. ಇದು ನಮ್ಮ ಅರಿವಿನ ಕುರುಹು, ನಮ್ಮ ಮನಸ್ಸನ್ನು ಶುದ್ಧಿ ಮಾಡಿಕೊಂಡು ಬದುಕುವ ಸಲುವಾಗಿ, ಸರ್ವರಲ್ಲಿ ದೇವರನ್ನು ಕಾಣುವ ಸಲುವಾಗಿ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಈ ಥರ ನಾವು ದಿನನಿತ್ಯ ಮನುಷ್ಯರ ಮನಸ್ಸು ಹೇಗಿದೆ ಅಂದರೆ ಅನೇಕ ಆಶೆ, ದುರಾಶೆ, ಸ್ವಾರ್ಥಗಳಿಂದ ಕೂಡಿದ ಈ ಕೆಟ್ಟ ಮನುಷ್ಯನ ಮನಸ್ಸನ್ನು ಅದಕ್ಕೆ ಹೇಳುತ್ತಾರೆ ಬಸವಣ್ಣನವರು, ಕೊಂಬೆಯ ಮೇಲಣ ಮರಕಟನಂತೆ ಲಂಘಿಸುವುದೆನ್ನ ಮನವು. ಇಂತಹ ಒಂದು ಕೆಟ್ಟ ಗುಣವನ್ನು ಸುಧಾರಿಸಿಕೊಂಡು ಅಂತರಂಗದಲ್ಲಿ ಧ್ಯಾನಿಸುವುದರ ಮೂಲಕ ನಾವು ಜೀವನವನ್ನು ಪಾವನ ಮಾಡಿಕೊಳ್ಳಬಹುದು. ನಾವು ಎಲ್ಲಿ ಇದ್ದೀವಿ ಅದೇ ಸ್ಥಳದಲ್ಲಿ, ಅದೇ ಮನೆಯಲ್ಲಿ. ಬಸವ ಬಸವ ಎಂಬ ಮೂರಕ್ಷರ ಆ ಮೂಲಕ ನಾವು ನೆನೆಸಿಕೊಂಡು ಲಿಂಗ ಧ್ಯಾನ ಮಾಡಿದರೆ ಮಾತ್ರ ನಿಜವಾಗಿರ್ತಕ್ಕಂಥ ದೇವನ ಪೂಜೆ ಧ್ಯಾನವಾಗುತ್ತದೆ ಎಂದು ವೀರ ಗಣಾಚಾರಿ ಮಡಿವಾಳ ಮಾಚಿ ತಂದೆರವರು, ಅಂಬಿಗರ ಚೌಡಯ್ಯನವರು, ಎಲ್ಲ ಶರಣರು ಹೇಳಿದ್ದಾರೆ ಬಸವಣ್ಣನವರ ಬಗ್ಗೆ ಅನುಭವದ ವಚನಗಳು. ಈಗ ಒಂದು ಹೂವು ಬಸವಣ್ಣನವರ ವಚನ. ನಮ್ಮ ದೇವರು ಹೇಗಿದ್ದಾನೆಂದರೆ ಈ ವಚನದ ಮೂಲಕವೇ ನಾವು ಅರ್ಥ ಮಾಡಿಕೊಳ್ಳೋಣ. ಜಗದ ಅಗಲ, ಮುಗಿಲ ಅಗಲ, ಮಿಗೆ ಅಗಲ, ಮಿಗೆ ಅಗಲ, ನಿಮ್ಮ ಅಗಲ, ಪಾತಾಳದಿಂದ ಅತ್ತತ್ತ ಅತ್ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ಅತ್ತತ್ತ ನಿಮ್ಮ ಶ್ರೀ ಮುಕುಟ, ಅಗಮ್ಯ ಅಗೋಚರ ಅಪ್ರತಿಮಲಿಂಗವೇ ಕೂಡಲ ಸಂಗಮ ದೇವ, ನೀವೆನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ. ಈ ವಚನ ಆಡುವ ಭಾಷೆ ಇರುವುದರಿಂದ ತಾವೆಲ್ಲರೂ ಅರ್ಥ ಮಾಡಿಕೊಳ್ಳುತ್ತೀರೆಂದು ನಾನು ನಂಬಿದ್ದೇನೆ. ಇದು ಇಷ್ಟಲಿಂಗದ ಧ್ಯಾನ. ಬಸವ. ಈಗ ಪ್ರಾಣಲಿಂಗ. ವಚನದಲ್ಲಿ ನಿಮ್ಮ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರ್ತಿ ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ, ಮನದಲ್ಲಿ ನಿಮ್ಮ ನೆನಹು ತುಂಬಿ, ಕೂಡಲ ಸಂಗಮ ದೇವ ನಿಮ್ಮ ಚರಣ ಕಮಲದೊಳಗಾನು ತುಂಬಿ. ಅಂದರೆ ಪ್ರತಿ ಕ್ಷಣ ಈ ದೇಹವೆಂಬ ದೇವಾಲಯದೊಳಗಿರ್ತಕ್ಕಂಥ ಇಡೀ ಜಗತ್ತಿನ ಒಡೆಯನೇ ನಮ್ಮೊಳಗೆ ಇದ್ದಾನೆ ಮಾಡಿ ಇಂತಹ ದೇವನನ್ನು ನಮ್ಮ ಜೀವದಲ್ಲಿ ಎಲ್ಲಿವರೆಗೆ ಉಸಿರು ಇರುತ್ತದೆ ಅಲ್ಲಿವರೆಗೆ ನಾವು ಈ ಜಲ, ಈ ನೆಲದ ಮೇಲೆ ಬೆಳೀತಕ್ಕಂಥ ಆಹಾರ, ಈ ಗಾಳಿ, ಈ ಸೂರ್ಯನ ಬೆಳಕು, ಈ ಬ್ರಹ್ಮಾಂಡವೇ ಒಂದು ದೇವಾಲಯ. ನಿರಾಕಾರ ದೇವನನ್ನು ನಮ್ಮೆಲ್ಲರನ್ನ ಮಾಡಿ ನಮ್ಮ ಒಳಗಡೆ ಕಾಣಲಾರದ ರೂಪದಲ್ಲಿ ಇರುತ್ತಾನೆಂದು ಬಸವಣ್ಣನವರು ಅನೇಕ ವಚನಗಳಲ್ಲಿ ಹೇಳಿದ್ದಾರೆ. ಅದಕ್ಕೆ ಹೇಳುತ್ತಾರೆ, ಕರಿಯ ಕನ್ನಡಿ ಒಳಗೆ ಅಡಗಿದಂತೆ ಎನ್ನೊಳಗೆ ನೀನು ಅಡಗಿದೀ ಕೂಡಲ ಸಂಗಮ ದೇವ. ಕನ್ನಡಿ ನೋಡುವ ಅಣ್ಣಗಳಿರ ಲಿಂಗವ ನೋಡಿರೇ ಎಂದು ಹೇಳುತ್ತಾರೆ. ಆದ್ದರಿಂದ ಇನ್ನೊಂದು ಬಸವಣ್ಣನವರ ವಚನ. ವ್ಯಾಧನೊಂದು ಮೊಲನ ತಂದರೆ ಸಲುವ ಹಾಗಕ್ಕೆ ಬೆಲೆಗೈವರಯ್ಯ.
ಈ ನೆಲವನ್ನ ಆಳುವ ಹೆಣನೆಂದರೆ ಒಂದು ಅಡಿಕೆಗೆ ಕೊಂಬುವರಿಲ್ಲ ನೋಡಯ್ಯ. ಮೊಲನಿಗಿಂತ ಕರಕಷ್ಟ ಈ ನರನ ಬಾಳು, ಸಲೇ ನಂಬು ನಂಬು ನಮ್ಮ ಕೂಡಲ ಸಂಗಮ ದೇವನ. ಕೂಡಲ ಸಂಗಮ ದೇವ ಅಂದರೆ ಬಸವಣ್ಣನವರ ವಚನದ ನಾಮ ಅಂಕಿತವಿದೆ. ಇಡೀ ಬ್ರಹ್ಮಾಂಡವೇ ಒಂದು ಕೂಡಲ ಸಂಗಮ. ನಾವೆಲ್ಲರೂ ಹುಟ್ಟಿ ಬರುವುದು ತಾಯಿಯ ಗರ್ಭದಿಂದಲೇ. ಇಲ್ಲಿ ಇಷ್ಟೊಂದು ಜಾತಿಗಳು, ಇಷ್ಟೊಂದು ದೈವಗಳು, ಇಷ್ಟೊಂದು ಏನು ಮಾಡಿದರಲ್ಲ, ಇದು ಯಾರಿಗೂ ಒಳ್ಳೆಯದಲ್ಲ. ಎಲ್ಲರೂ ಒಬ್ಬ ದೇವನ ಮಕ್ಕಳೆಂದು ತಿಳಿಸುವ ಸಲುವಾಗಿ ರಾಜ ಇರಲಿ, ಮಹಾರಾಜವಿರಲಿ, ಯಾರೇ ಇರಲಿ, ಅವ ಒಳ್ಳೆಯ ಕಾರ್ಯ ಮಾಡಿ ಬದುಕಿ ಹೋಗಿದಾಗ ಅವನಿಗೆ ಬೆಲೆ ಸಿಗುತ್ತದೆ. ಇಲ್ಲ ಹೋದರೆ ಒಂದು ಸತ್ತ ಮೊಲಕ್ಕೆ ಒಂದು ಬೆಲೆ ಕಟ್ಟುತ್ತಾರೆ. ಆದರೆ ಅವ ಎಂತಹ ದೊಡ್ಡ ವ್ಯಕ್ತಿ ಇದ್ದರೂ ಕೂಡ ಅವನಿಗೆ ಬೆಲೆ ಸಿಗುವುದಿಲ್ಲ ಎಂದು ಹೇಳುತ್ತಾರೆ ಅಣ್ಣ ಬಸವಣ್ಣನವರು. ಇನ್ನೊಂದು ವಚನವನ್ನು ಹೇಳೋಣ. ಆನೆಯ ನೇರಿಕೊಂಡು ಹೋದಿರೆ ನೀವು, ಕುದುರೆಯನ್ನು ಏರಿಕೊಂಡು ಹೋದಿರೆ ನೀವು, ಕುಂಕುಮ ಕಸ್ತೂರಿ ಹೋಸಿಕೊಂಡು ಹೋದಿರೆ ಅಣ್ಣ, ಸತ್ಯದ ನಿಲುವನ್ನು ಅರಿಯದೇ ಹೋದಿರಲ್ಲ, ಸದ್ಗುಣವೆಂಬ ಫಲವ ಬಿತ್ತಿ ಬೆಳೆಸದೇ ಹೋದಿರಲ್ಲ, ಅಹಂಕಾರವೆಂಬ ಸದಾ ಮದ ಗಜವೇರಿ ವಿಧಿಗೆ ಗುರಿಯಾಗಿ ನೀವು ಹೋದಿರಲ್ಲ. ನಮ್ಮ ಕೂಡಲ ಸಂಗಮ ದೇವನನ್ನು ಅರಿಯದೆ ನರಕಕ್ಕೆ ಭಾಜನರಾದಿರಲ್ಲ, ನರಕಕ್ಕೆ ಭಾಜನರಾದಿರಲ್ಲ. ಆ ಕಾರಣಕ್ಕಾಗಿ ನಾನು ಪದೇ ಪದೇ ವಚನಗಳ ವಿಡಿಯೋ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ಇವತ್ತ ದೇಶದಲ್ಲಿ ಮನುಷ್ಯ ಮನುಷ್ಯರ ಜೊತೆ ಭೇದ ಭಾವ, ದ್ವೇಷಗಳನ್ನು ನಿಲ್ಲಲಿ ಎಂದು ಒಂದೇ ಕಾರಣಕ್ಕಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ತಮ್ಮೆಲ್ಲರಿಗೆ ಒಂದು ಕಳಕಳಿ ವಿನಂತಿ ಅಂದರೆ, ನಾವು ಪ್ರತಿನಿತ್ಯ ಅಂತರಂಗದಲ್ಲಿ ನಿರಾಕಾರ ದೇವನಿದ್ದಾನಲ್ಲ, ಇವನನ್ನು ನೆನೆಸಿಕೊಂಡು ಧ್ಯಾನಿಸಿ ಬದುಕೋಣ. ಧನ್ಯವಾದಗಳನ್ನು ಹೇಳೋಣ. ತಮಗೆ ಎಷ್ಟು ಸಮಯ ಬೇಕೋ ಅಷ್ಟು ಧ್ಯಾನ ಮಾಡಿಕೊಳ್ಳಬಹುದೆಂದು ಹೇಳುತ್ತಾ, ತಮ್ಮೆಲ್ಲರಿಗೂ ಮನಕ್ಕೆ ತಟ್ಟಿದೆ ಆದರೆ, ನಿಮ್ಮ ಹೃದಯಕ್ಕೆ ತಟ್ಟಿದೆ ಆದರೆ, ಈ ದೇಶದಲ್ಲಿ ಬ್ಯಾಡಪ್ಪ ಜಗಳ ಕಿರಿಕಿರಿಗಳು, ಆ ದೇವರು ಈ ದೇವರು, ಆ ಧರ್ಮ ಈ ಧರ್ಮ, ಇದು ಬೇಸರಾಗಿದೆ. ಒಂದೇ ಒಂದು ಜಗತ್ತಿನ ಪ್ರಜಾಪ್ರಭುತ್ವದ Anubhava mantapದ ವಚನಗಳನ್ನು ಓದಿರಣ್ಣ, ಆ ವಚನಗಳ ಮೂಲಕ ನಮ್ಮ ಅಂತರಂಗದ ಕೆಟ್ಟ ವಿಚಾರಗಳನ್ನು ತೆಗೆದುಹಾಕಲು ಬರುತ್ತದೆ ಬರುತ್ತದೆ ಎಂದು ಕೈ ಜೋಡಿಸಿ ವಿನಂತಿ ಮಾಡಿಕೊಳ್ಳುತ್ತಾ, 145 ಕೋಟಿ ಜನಸಂಖ್ಯೆಯುಳ್ಳ ಭಾರತೀಯರಿಗೆಲ್ಲರಿಗೆ ಮೂಲೆ ಮೂಲೆಗಳಿಗೆ ತಲುಪುವಲ್ಲಿ 23 ಭಾಷೆಗಳಲ್ಲಿ ವಚನಗಳ ಗ್ರಂಥ ಸಿಗುತ್ತವೆ ಎಂದು ಹೇಳುತ್ತಾ, ಕೊನೆಯದಾಗಿ ಮತ್ತೊಮ್ಮೆ ಭಾರತ ಅಷ್ಟೇ ಅಲ್ಲ, ಜಗತ್ತಿನ ಕಲ್ಯಾಣಕ್ಕಾಗಿ ಸರ್ವರಿಗೂ ಶರಣು.